ಮಾಡ್ತೀರಾ ಈಗ dcm ಮಾಡಿ ಅಂತ ಕೂಗೆದ್ದಿದೆಯಲ್ಲ,
ಯಾರು dcm? ಏನಿಲ್ಲ, ಮುಗಿದೋತು ಮನೆಗೆ. ಹೈಕಮಾಂಡಲ್ಲಿ ಮುಗಿಸಿ ಯಾವುದು ಇಲ್ಲ, ಎಲ್ಲ ಗೌರವವಾಗಿರಿ, ಚುನಾವಣೆ ಮಾಡಿ ಅಂತ ಹೇಳಿ ಕಳ್ಸ್ಯಾರ. ಅದರಂತೆ ಚುನಾವಣೆ ಮಾಡ್ತೀವಿ.
dcm ಕತೆ ಇಲ್ಲ
dcm ಕತ್ತಿ ಮುಗಿದೋತಲ್ಲ ಅವತ್ತಿಗೆ ಹೈಕಮಾಂಡಲ್ಲಿ ಅಲ್ಲೇ ಮುಗಿಸಿರಲ್ಲ.
ಏನಂತ ಹೇಳಿದ್ರು?
ಹೇಳಿ ಕಳ್ಸಿದಾರೆ ಅವ್ರಿಗೆಲ್ಲ. ಏನು ಈ dcm ವ್ಯವಸ್ಥೆ ಬೇಡ, ಈಗ dcm ಇದನ್ನ ತರೋದು ಬೇಡ ಅಂತಲೇ ಏನೋ ಹೇಳ್ ಕಳ್ಸ್ಯಾರ. ನಾನು ಏನು ಹೇಳ್ ಕಳ್ಸ್ಯಾರ ಅಂತೇಳಿ ನನಗೆ ಅವ್ರು ಯಾರೂ ಸಿಕ್ಕಿಲ್ಲ.
ಸೊ ಈಗ
ಅದನ್ನ ಅಲ್ಲಿಂದ ಅವತ್ತಿನಿಂದ ಏನು ಮಾತನಾಡದೇ ಇರೋದ್ರಿಂದ ಯಾರುವೆ ಬಹುಶಃ ನಿಂತಿದೆ ಅಂತ ತಿಳ್ಕೊಂಡಿದೀವಿ.
ಲೋಕಸಭೆ ತನಕ ಏನು ಬೇಡ.
ಏನು ಬೇಡ ಅಂತ ಇರ್ಬೋದು. ರಾಜಕಾರಣದಲ್ಲಿ ಇವೆಲ್ಲ ಇದ್ದದ್ದೇ, ಬರ್ತವೆ ಹೋಗ್ತವೆ.